ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡಿಗ ಅರುಣ್ ಮಾತಾಡಕತ್ತೇನೆ. ನಾನು ಬಹಳಷ್ಟು ಊರುಗಳಿಗೆ ಹೋಗಿ ಬಂದಿದ್ದೀನಿ. ಇವತ್ತು ನಾನು ಬಂದಿರತಕ್ಕಂಥ ಊರು ತಾಲೂಕು, ರಾಜ್ಯ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಗಮನ ಸೆಳೆದಿದೆ. ಇತಿಹಾಸದ ಪುಟಗಳು ಈ ಊರಿನ ಬಗ್ಗೆ ಏನ್ ಕಥೆಯನ್ನ ಹೇಳ್ತವೆ, ಬನ್ನಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಸಂಪೂರ್ಣವಾಗಿ ನೋಡಿ. 13ನೇ ಶತಮಾನದ ಪೂರ್ವಾರ್ಧದಲ್ಲಿ ಪ್ರಾಕೃತಿಕ ವಿಕೋಪದ ಕಾರಣದಿಂದ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾದ ಊರನ್ನ ಕಂಡು ಆಗಿನ ಕರ್ತೃ ಚನ್ನವೀರ ಮಹಾಸ್ವಾಮಿಗಳು ಅಂದಿನ ಸವಣೂರಿನ ನವಾಬನ ಸಹಾಯದಿಂದ ಎತ್ತರದ ಪ್ರದೇಶಕ್ಕೆ ಸ್ಥಳಾಂತರಿಸಿದ ಊರೇ.
Kausalya Supraja Rama ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. Kausalya ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಉದ್ಯಾನ ನಗರಿ ಬೆಂಗಳೂರಿನಿಂದ 365 ಕಿಲೋಮೀಟರ್, ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಿಂದ 85 ಕಿಲೋಮೀಟರ್, ಉತ್ತರ ಕನ್ನಡ ಜಿಲ್ಲೆಯ ಸಿರಸಿಯಿಂದ 50 ಕಿಲೋಮೀಟರ್, ಶಿವಮೊಗ್ಗೆಯಿಂದ 110 ಕಿಲೋಮೀಟರ್. ಈ ಎಲ್ಲ ಊರುಗಳಿಂದ ಸುತ್ತುವರೆದ ಮಲೆನಾಡಿನ ಸೆರಗಿನಲ್ಲಿರುವ ಅಕ್ಕಿಯಾಲೂರಿನ ಹಿನ್ನೆಲೆ, ಹೋರಾಟ ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿವೆ. ಈ ಊರಿನ ಇತಿಹಾಸದ ಪುಟಗಳು ಒಂದೊಂದು ಪುಟವು ಒಂದೊಂದು ಕಥೆಯನ್ನ ಹೇಳುತ್ತವೆ. ಬನ್ನಿ, ಇತಿಹಾಸದ ಪುಟಗಳ ಮೆಲುಕು ಹಾಕೋಣ. ಅಕ್ಕಿಯಾಲೂರಿನಲ್ಲಿ ದೊರೆತ ಬೆಳ್ಳಿ ನಾಣ್ಯಗಳು, ಮಹಾತ್ಮ ಗಾಂಧೀಜಿಯವರ ಭೇಟಿ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಆಗಮನ, ಅಕ್ಕಿಯ ಉಗ್ರಾಣದ ಖ್ಯಾತಿ, ದನಕರುಗಳ ವ್ಯಾಪಾರಕ್ಕೆ ಪ್ರಸಿದ್ಧಿ. ಇಂದಿರಾ ಗಾಂಧಿಯವರ ಭೇಟಿ, ಮೆರಗು ತಂದ ಕನ್ನಡ ನುಡಿ ಸಂಭ್ರಮ, ರಕ್ತ ಸೈನಿಕರ ತವರೂರು ಎಂಬ ಮೈಲಿಗಲ್ಲು. ಬೆಳ್ಳಿ ನಾಣ್ಯಗಳೊಂದಿಗಿನ ಸಂಬಂಧ. ಹೌದು ಸ್ನೇಹಿತರೆ, 1977ರಲ್ಲಿ ಅಕ್ಕಿ ಆಲೂರಿನಲ್ಲಿ ದೊರೆತ ಆ 45 ಬೆಳ್ಳಿ ನಾಣ್ಯಗಳು ಕರ್ನಾಟಕದೊಂದಿಗಿನ ರೋಮನ್ ಮತ್ತು ಬೈಜಾಂಟಿಯನ್ ಚಕ್ರವರ್ತಿಗಳ ನಡುವಿನ ಉತ್ತಮ ವ್ಯಾಪಾರ ಸಂಬಂಧದ ಕುರುಹುಗಳು ನಮಗೆ ಸಿಗುತ್ತವೆ. ಅಕ್ಕಿ ಆಲೂರಿನ ಜೊತೆ ಇಷ್ಟು ಹಳೆಯದಾದ ವ್ಯಾಪಾರ ಸಂಬಂಧಕ್ಕೆ ಈ ಬೆಳ್ಳಿ ನಾಣ್ಯಗಳೇ ಸಾಕ್ಷಿ. ಉಪ್ಪಿನ ಸತ್ಯಾಗ್ರಹದ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರ ಆಗಮನ, ಅದು 1930ರ ಸಮಯ. ಮಹಾತ್ಮ ಗಾಂಧೀಜಿಯವರು ಅಖಿಲ ಭಾರತ ಯಾತ್ರೆಯನ್ನು ಕೈಗೊಂಡಾಗ ಇಲ್ಲಿನ ಎಲ್ಲ ದೇಶಭಕ್ತ ಯುವಕರು ಅವರನ್ನ ಅತಿ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಲ್ಲದೆ ಅವರಿಗೆ 300 ರೂಪಾಯಿಗಳ ನಿಧಿಯನ್ನ ಸಮರ್ಪಿಸಿದ್ದು ಜನ ಇಂದಿಗೂ ಮರೆತಿಲ್ಲ. ಅಕ್ಕಿ ಆಲೂರಿನ ಜೊತೆ ಡಾಕ್ಟರ್ ರಾಜ್ಕುಮಾರ್ ನಂಟು. 1982ರಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಗೋಕಾಕ್ ಚಳುವಳಿಯ ನಿಮಿತ್ತ ಅಕ್ಕಿ ಆಲೂರಿಗೆ ಆಗಮಿಸಿದ್ದಾಗ ಸರಿಸುಮಾರು 50,000 ಕನ್ನಡ ಅಭಿಮಾನಿಗಳು ಕಿಕ್ಕಿರಿದು ಸೇರಿದ್ದು ಇತಿಹಾಸವೇ ಸರಿ. ಅಕ್ಕಿ ಜೊತೆಗಿನ ಅಕ್ಕಿ ಆಲೂರಿನ ಬಂಧ. ಸ್ನೇಹಿತರೆ, ಇಲ್ಲಿ ತಯಾರಾದ ಅಕ್ಕಿ ಹುಬ್ಬಳ್ಳಿ, ನಿಪ್ಪಾಣಿ, ಮೀರಜ್, ಹುಕ್ಕೇರಿ, ಸಾಂಗ್ಲಿ ಮತ್ತು ಕೊಲ್ಲಾಪುರ ಸೇರಿದಂತೆ ಇತರ ಪ್ರದೇಶಗಳಿಗೆ ಸರಬರಾಜಾಗುತ್ತಿದ್ದ ಕಾರಣದಿಂದಲೇ ಅಕ್ಕಿ ಆಲೂರಿಗೆ ಅಕ್ಕಿಯ ಉಗ್ರಾಣ ಎಂಬ ಹೆಸರು ಬಂದಿತು. ಅಂದಿನ ಕಾಲದಲ್ಲಿಯೇ ಅಕ್ಕಿ ಆಲೂರಿನಲ್ಲಿ 5 ಅಕ್ಕಿ ಗಿರಣಿಗಳಿದ್ದಿದ್ದು ಹೆಮ್ಮೆಯ ಸಂಗತಿ. ಜಾನುವಾರು ಪೇಟೆಗೆ ಅಕ್ಕಿ ಆಲೂರು ಪ್ರಸಿದ್ಧಿ. ಮೂಡಲಗಿ, ಕಿತ್ತೂರು ಮತ್ತು ಬೈಲಹೊಂಗಲದಿಂದ ಎಮ್ಮೆ ಮತ್ತು ಕೋಣಗಳನ್ನು ತಂದು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಮಾರುವುದು ವಿಶೇಷವಾಗಿತ್ತು. ಅಷ್ಟೇ ಅಲ್ಲ ಸ್ನೇಹಿತರೆ, ಮೈಸೂರು ಸೀಮೆಯಿಂದ ಬಂದ ಎತ್ತುಗಳು ಇಲ್ಲಿ ಮಾರಾಟವಾಗುತ್ತಿದ್ದವು. ಅಂದಿನ ಕಾಲದಲ್ಲಿಯೇ ದನಗಳ ರೋಗಗಳಿಗೆ ಚಿಕಿತ್ಸೆ ಕೊಡಲು ದನದ ದವಾಖಾನೆ ಕೂಡ ಇತ್ತು. ಅದು ಇಂದಿಗೂ ಕೂಡ ಇದೆ. ಅಕ್ಕಿ ಆಲೂರಿಗೆ ಇಂದಿರಾ ಗಾಂಧಿ ಭೇಟಿ. ಸ್ನೇಹಿತರೆ, ಚುನಾವಣಾ ಪ್ರಚಾರವಾಗಿ ಇಂದಿರಾ ಗಾಂಧಿ ಮತ್ತು ಹಲವು ನಾಯಕರುಗಳು ಅಕ್ಕಿ ಆಲೂರಿಗೆ ಭೇಟಿ ನೀಡಿದ್ದು ಸ್ಮರಣೀಯವಾಗಿದೆ. ಮನೆ ಮನಗಳ ಹಬ್ಬ ಕನ್ನಡ ನುಡಿ ಸಂಭ್ರಮ. ಕಳೆದ 33 ವರ್ಷಗಳಿಂದ ನಾಡು ನುಡಿಯ ಸೇವೆ, ಸಾಹಿತ್ಯ, ಶಿಕ್ಷಣದಲ್ಲಿ ಸಾಧನೆಗೈದವರನ್ನ ಕರೆಸಿ ಅವರಿಗೆ ಗೌರವವನ್ನ ನೀಡುತ್ತಾ ಬಂದಿದೆ. ಅಷ್ಟೇ ಅಲ್ಲ, ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆಯನ್ನ ಕಲ್ಪಿಸಿ ಅವರಲ್ಲಿರುವ ಪ್ರತಿಭೆಯನ್ನ ಅನಾವರಣಗೊಳಿಸಲಿಕ್ಕೆ ಒಂದು ಸುಂದರವಾದ ಕಾರ್ಯಕ್ರಮವಾಗಿ ಹೊರಹೊಮ್ಮಿದೆ. ರಕ್ತ ಸೈನಿಕರ ತವರೂರು. ಸ್ನೇಹಿತರೆ, ಪ್ರಸ್ತುತವಾಗಿ ಗೂಗಲ್ನಲ್ಲಿ home town of blood donors ಎಂದು ಸರ್ಚ್ ಮಾಡಿದರೆ ಬರುವಂತಹ ಏಕೈಕ ಊರು ಅಕ್ಕಿಆಲೂರು. ಈಗಾಗಲೇ ಹೇಳಿದಂತೆ ಅಕ್ಕಿ ಆಲೂರಿನಲ್ಲಿ 1500ಕ್ಕಿಂತ ಹೆಚ್ಚು ರಕ್ತದಾನಿಗಳಿರುವುದು ವಿಶೇಷ. ಅಷ್ಟೇ ಅಲ್ಲ, ಇದುವರೆಗೆ 7000 ಯೂನಿಟ್ನಷ್ಟು ರಕ್ತದಾನವಾಗಿದ್ದು ಕೂಡ ಆಶ್ಚರ್ಯಕರ ಸಂಗತಿ.
ಹೀಗಾಗಿಯೇ ಅಕ್ಕಿ ಆಲೂರನ್ನ ರಕ್ತ ಸೈನಿಕರ ತವರೂರು ಎಂದು ಕರೆಯುವುದು ವಿಶೇಷ. ಅಂದಿನ ವಿದ್ಯಾಕಾಶಿ. ಸ್ನೇಹಿತರೆ, akkialur ಎಲ್ಲ ಕ್ಷೇತ್ರಗಳಲ್ಲಿಯೂ ಮುಂದೆ ಇದ್ದರೂ ಶೈಕ್ಷಣಿಕವಾಗಿ ಹಿಂದೆ ಬಿದ್ದಿಲ್ಲ. ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಶೈಕ್ಷಣಿಕ ವಿದ್ಯಾಸಂಸ್ಥೆಗಳನ್ನು ಹೊಂದಿರುವ akkialur ಸುತ್ತಮುತ್ತಲಿನ ಊರಿನಿಂದ ಬರುವ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ನೀಡುತ್ತಿವೆ. ಶ್ರೀ ಗುರು ಚನ್ನವೀರೇಶ್ವರರ ಆಶೀರ್ವಾದದ ಪ್ರಭಾವ. ಅಂದಿನ ವೀರಶೈವ ಸಂಸ್ಥಾನದ ದೊರೆ ಮಲ್ಲಸರ್ಜ ಅಕ್ಕಿಯಾಲೂರಿಗೆ ಆಗಮಿಸಿದ್ದಾಗ ಶ್ರೀಗಳ ಆಶೀರ್ವಾದಕ್ಕೆ ಪ್ರಭಾವಿತನಾಗಿ ಶ್ರೀಗಳ ಆಶೀರ್ವಾದದಿಂದಲೇ ತನಗೆ ಜಯ ದೊರಕಿತು ಎಂಬ ಕೃತಜ್ಞತಾ ಭಾವದೊಂದಿಗೆ ಶ್ರೀಮಠಕ್ಕೆ ಬೃಹದಾಕಾರದ ಹೆಬ್ಬಾಗಿಲನ್ನ ನಿರ್ಮಿಸಿಕೊಟ್ಟು ಜಂಗಮ ಪ್ರೇಮಿ ಎಂಬ ಬಿರುದನ್ನು ಪಡೆದುಕೊಂಡ.
ಇಲ್ಲಿ ಗ್ವಾಲ್ಕವ್ವ ಎಂಬ ದೇವಿ ನೆಲೆಸಿರುವುದರಿಂದ ದೀಪಾವಳಿ ಹಬ್ಬವನ್ನು ಗುರುವಾರ ಮತ್ತು ಭಾನುವಾರ ಆಚರಿಸುವ ಮತ್ತು ಹೋಳಿ ಹಬ್ಬವನ್ನು ಬುಧವಾರ ಮತ್ತು ಶನಿವಾರ ಮಾತ್ರ ಆಚರಿಸುವ ವಾಡಿಕೆ ಇದೆ. ಲೋಕ ಕಲ್ಯಾಣ ಮತ್ತು ಮನುಕುಲದ ಒಳಿತಿಗಾಗಿ ಇಲ್ಲಿಯ ಜನರು ಪ್ರಾರ್ಥಿಸುವುದರಿಂದ ಅತಿವೃಷ್ಟಿ ಅನಾವೃಷ್ಟಿಗಳು ಇಲ್ಲಿ ಎದುರಾದರೆ ಅರೆಮಲೆನಾಡು ಪ್ರದೇಶ ಎಂಬ ಹೆಗ್ಗಳಿಕೆಯು akkialur ಪಡೆದಿದೆ. ಹೋರಿ ಓಡಿಸುವ ಹಬ್ಬ ಇಲ್ಲಿಯ ಜನರ ಜನಮಾನಸದ ಸಾಂಸ್ಕೃತಿಕ ವೈಭವವಾಗಿ ಮೆರೆಯುತ್ತಿದೆ. ಹೋರಿ ಓಡಿಸುವುದೆಂದರೆ ಜನರಿಗೆ ಅದೊಂದು ಹಬ್ಬ. ಯುವಜನಾಂಗದ ಹೃದಯ ಸಾಮ್ರಾಜ್ಯದಲ್ಲಿ ವಿರಾಜಮಾನವಾಗಿರುವ ಹೋರಿ ಓಡಿಸುವ ಜನಪದ ಕ್ರೀಡೆ ನೋಡುವುದೇ ಒಂದು ರೋಮಾಂಚನ.
ನೆತ್ತರ ಕೋಡಿಯೇ ಹರಿದಿರುವ ಊರುಗಳ ಮಧ್ಯೆ ಊರಿನ ಎಲ್ಲರೂ ನೆತ್ತರನ್ನ ನೀಡಿ ಜೀವ ಉಳಿಸುವ ಊರಿನ ಕಥೆ ಇದು. ಸ್ನೇಹಿತರೆ, ಒಟ್ಟಿನಲ್ಲಿ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ, ಶೈಕ್ಷಣಿಕ ಹೋರಾಟದ ಕಿಚ್ಚನ್ನ ಮೈಗೂಡಿಸಿಕೊಂಡಿರುವ akkialur ದುಡಿಯುವ ಮೂಲಕ ಹರ್ಷ ಕಂಡ ಪುಣ್ಯಭೂಮಿ.